ಜಾಯಿನ್ ಏನು ಜಾಯಿನ್ ಆಗೋದು ಸ್ಕೂಲ್ಗೆ ರಿಲೀವ್ ಆಗಿರೋದು ಇವತ್ತು ಹಾಂ ಜನ್ವರಿ ಇಪ್ಪತ್ತು ಹದಿನೆಂಟು ಹಾಂ ಜನವರಿ ಹದಿನೆಂಟು ಇವತ್ತೆಷ್ಟು ತಾರೀಕು ಮೂವತ್ತು ನೀನು ಅಲ್ಲಿ ರಿಲೀವ್ ಆಗಿದೆ ಅವತ್ತು ಕೊತ್ತಮಗ್ದಲ್ಲಿ ಇವತ್ತು ಏಪ್ರಿಲ್ ಹತ್ತನೇ ತಾರೀಕು ಮಾರ್ಚ್ ಮೂವತ್ತೊಂದು ರಿಲೀವ್ ಮಾಡೋ ರಿಲೀವ್ ಆಗಬೇಕು ಅಂತ ಕಮಿಷನರ್ ಹೇಳ್ತಕ್ಕಂಥದ್ದು ಲ ಹುಡುಗಿಯ ಬಾಲಗಾನು ಇವತ್ತು ಬಂದರೆ ನಾನು ಅದೇನೇ ಕೆಲಸ ಆಚಾರ

ನಿಮ್ಮ ಅಪ್ಪನ ಹೇಳಿ ಅಲ್ಲ ಹೋಗಿ ನಿಮ್ಮಅಪ್ಪನ ಮನೆಯದು ಸರ್ಕಾರ ಆದೇಶ ಮಾಡ್ತು ಮಾರ್ಚ್ ಮೂವತ್ತೊಂದನೇ ತಾರೀಕು ಎಲ್ಲರೂ ಲೀವ್ ಆಗಿ ಅಂತ ನಿಮ್ಮ ಸಿ ಆರ್ ಪಿ ನಿಮಗೂ ಎಲ್ಲರಿಗೂ ಆದೇಶ ಕೊಟ್ಟರು ಇವತ್ತು ಬರಲಿಲ್ಲ ಅಂದ್ರೆ ನಿನ್ ನಾನು ಏನು ಅಂದ್ಕೊಂಡಿದ್ದೆ ಬೋಳಿ ಏನು ಅಂದ್ಕೊಂಡಿದ್ದೀನಿ ನನ್ನ ಸರ್ ಈಗ ಸರ್ ಫೋನ್ ಮಾಡಿ ಹೇಳಿದ್ದಾರೆ ಬಂದಿದ್ದೀನಿ ಅಲ್ಲ ಏನನ್ಕೊಂಡಿದ್ದೀನಿ ಬೋಳಿ ಮನಮನೆ ಅಂತ